ಹಾಯ್ ಹಲೋ ಎಲ್ಲರಿಗೂ J P N YouTube ಚಾನಲ್ಗೆ ಸ್ವಾಗತ. ನಾವಿವತ್ತು ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ, Reproduction in plants ಈ ಪಾಠಕ್ಕೆ ಸಂಬಂಧಪಟ್ಟಂಥ ಮೂಲಭೂತ ಪರಿಕಲ್ಪನೆಗಳು ಮತ್ತು ವಿಧಾನಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊತಾ ಹೋಗೋಣ. ಸಸ್ಯಗಳಲ್ಲಿ ಸಂತಾನೋತ್ಪತ್ತಿಯು ಅತ್ಯಂತ ಮುಖ್ಯವಾದಂಥ ಜೈವಿಕ ಪ್ರಕ್ರಿಯೆಯಾಗಿದ್ದು, ಇದರ ಮೂಲಕ ಸಸ್ಯಗಳು ತಮ್ಮ ಸಂತತಿಯನ್ನು ಮುಂದುವರಿಸ್ತವೆ ಮತ್ತು ಭೂಮಿಯ ಮೇಲಿನ ಜೀವನ ಚಕ್ರವನ್ನು ಅವು ನಿರ್ವಹಣೆ ಮಾಡ್ತವೆ. ಹಾಗಾದರೆ ಬನ್ನಿ, ಸಂತಾನೋತ್ಪತ್ತಿಯ ವಿಧಗಳ ಬಗ್ಗೆ ಹೆಚ್ಚಿನ ಪರಿಚಯವನ್ನು ನಾವು ಮಾಡ್ಕೊತ ಹೋಗೋಣ. ಹಾಗಾದರೆ ಸಂತಾನೋತ್ಪತ್ತಿ ಅಂದ್ರೇನು? ಸಂತಾನೋತ್ಪತ್ತಿ ಅಂದರೆ ತಮ್ಮಂತೆ ಇರ್ತಕ್ಕಂಥ, ಅಂದರೆ ತಾಯಿ ಸಸ್ಯದಂತೆ, ನಾವಿಲ್ಲಿ ಸಸ್ಯದ ಬಗ್ಗೆ ತಿಳ್ಕೊತಾ ಇರೋದ್ರಿಂದ ತಾಯಿ ಸಸ್ಯದಂತೆ ಇರ್ತಕ್ಕಂಥ ಗುಣಲಕ್ಷಣಗಳನ್ನಿರ್ತಕ್ಕಂಥ ಹೊಸ ಸಸ್ಯಗಳನ್ನು ಅಥವಾ ಗಿಡಗಳನ್ನು ಉತ್ಪತ್ತಿ ಮಾಡ್ತಕ್ಕಂಥ ಒಂದು ವಿಧಾನ. ಅಥವಾ ಸಂತಾನೋತ್ಪತ್ತಿ ಅಂದರೆ ತಮ್ಮಂತೆ ಇರ್ತಕ್ಕಂಥ ಹೊಸ ಜೀವಿಗಳನ್ನು ಉತ್ಪತ್ತಿ ಮಾಡ್ತಕ್ಕಂಥ ವಿಧಾನವನ್ನು ನಾವು ಸಂತಾನೋತ್ಪತ್ತಿ ಅಂತ ಕರಿತೀವಿ. ಪ್ರತಿಯೊಂದು ಸಸ್ಯ ಅಥವಾ ಜೀವಿ ನಶಿಸಿ ಹೋಗ್ತಕ್ಕಂಥ ಮೊದಲು ತನ್ನ ವಂಶವನ್ನು ಮುಂದುವರಿಸೋದಕ್ಕೆ ಮಾಡ್ತಕ್ಕಂಥ ಒಂದು ಕ್ರಿಯೆ. ಹಾಗಾದರೆ ಸಂತಾನೋತ್ಪತ್ತಿಯ ವಿಧಗಳು ಯಾವ್ಯಾವು? ಸಂತಾನೋತ್ಪತ್ತಿಯಲ್ಲಿ ಎರಡು ಪ್ರಮುಖ ವಿಧಾನಗಳಿದ್ದಾವೆ. ಒಂದು ಅಲೈಂಗಿಕ ಸಂತಾನೋತ್ಪತ್ತಿ, ಎಸೆಕ್ಷುವಲ್ ರಿಪ್ರೊಡಕ್ಷನ್. ಎರಡನೇದು ಲೈಂಗಿಕ ಸಂತಾನೋತ್ಪತ್ತಿ, ಸೆಕ್ಷುವಲ್ ರಿಪ್ರೊಡಕ್ಷನ್. ಇದರಲ್ಲಿ ನಾವು ಪ್ರಮುಖವಾಗಿ ಸಸ್ಯಗಳ ಬಗ್ಗೆ ತಿಳ್ಕೊತಾ ಇರೋದ್ರಿಂದ ಸಸ್ಯಗಳಲ್ಲಿ ನಡೀತಕ್ಕಂಥ ಸಂತಾನೋತ್ಪತ್ತಿಯ ವಿಧಗಳು ಅಲೈಂಗಿಕ ಸಂತಾನೋತ್ಪತ್ತಿಯ ಮೂಲಕನೂ ಕೂಡ ಆಗುತ್ತೆ, ಲೈಂಗಿಕ ಸಂತಾನೋತ್ಪತ್ತಿಗಳ ಮೂಲಕನೂ ಕೂಡ ಆಗುತ್ತೆ. ಈಗ ನಾವು ಪ್ರತಿಯೊಂದನ್ನು ಕೂಡ ಇನ್ ಡೀಟೇಲ್ ಆಗಿ ತಿಳ್ಕೊತ ಹೋಗೋಣ. ಅದಕ್ಕಿಂತ ಮುಂಚೆ ಈ ಡೀಟೇಲನ್ನು ತಿಳ್ಕೊಳ್ಳಬೇಕಾದ್ರೆ ನಾವು ವ್ಯತ್ಯಾಸವನ್ನು ನೋಡ್ಬಿಟ್ರೆ ನಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಚೆನ್ನಾಗಿ ತಿಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅಲೈಂಗಿಕ ಸಂತಾನೋತ್ಪತ್ತಿ ಮತ್ತು ಲೈಂಗಿಕ ಸಂತಾನೋತ್ಪತ್ತಿಯ ನಡುವೆ ಇರ್ತಕ್ಕಂಥ ವ್ಯತ್ಯಾಸ ಏನು ಅನ್ನೋದನ್ನ ನೋಡೋಣ. ಮೊದಲನೇದು ಅಲೈಂಗಿಕ ಸಂತಾನೋತ್ಪತ್ತಿ. ಇದರಲ್ಲಿ ಒಂದೇ ಪೋಷಕ ಭಾಗವಹಿಸುತ್ತೆ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಎರಡು ಪೋಷಕಗಳು ಅಂದರೆ ಗಂಡು ಮತ್ತು ಹೆಣ್ಣು ಎರಡೂ ಕೂಡ ಭಾಗವಹಿಸ್ತವೆ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಲಿಂಗಾಣುಗಳ ಸೇರುವಿಕೆ ಇರೋದಿಲ್ಲ. ಪೋಷಕ ಜೀವಿಯ ದೇಹದ ಕೋಶಗಳು ವಿಭಜನೆಯಾಗಿ ಹೊಸ ಜೀವಿಗಳು ಉತ್ಪತ್ತಿಯಾಗ್ತವೆ. ಆದರೆ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಲಿಂಗಾಣುಗಳು ಅಂಡಾಣು ಮತ್ತು ವೀರ್ಯಾಣುಗಳು ಸೇರಿ ಯುಗ್ಮಜ ರಚನೆ ಆಗುತ್ತೆ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹೊಸ ಜೀವಿ ಪೋಷಕರಿಗೆ ಸಂಪೂರ್ಣವಾಗಿ ಹೋಲುತ್ತೆ, ಅಂದರೆ ಆನುವಂಶಿಕವಾಗಿ ಅವು ಸಮಾನವಾಗಿ ಕಾಣ್ತವೆ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹೊಸ ಜೀವಿಯು ಪೋಷಕರಿಂದ ವಿಭಿನ್ನವಾಗಿರುತ್ತೆ, ಆದರೆ ಆನುವಂಶಿಕ ವೈವಿಧ್ಯತೆ ಇರುತ್ತೆ. ತಂದೆ ಮತ್ತು ತಾಯಿಯ ಎರಡೂ ಲಕ್ಷಣಗಳನ್ನು ಮರಿಜೀವಿ ಹೊಂದಿರುತ್ತೆ. ಇದಕ್ಕೆ ಉದಾಹರಣೆ ಅಲೈಂಗಿಕ ಸಂತಾನೋತ್ಪತ್ತಿಗೆ ಬ್ಯಾಕ್ಟೀರಿಯಾ, ಅಮೀಬಾ, ಅದೇ ರೀತಿ ಯೀಸ್ಟ್, ಇವುಗಳಲ್ಲಾಗ್ತಕ್ಕಂಥ ಬಡ್ಡಿಂಗ್, ಮೊಳಕೆಯೊಡೆಯುವಿಕೆ ಉದಾಹರಣೆಯನ್ನು ನಾವು ಅಲೈಂಗಿಕ ಸಂತಾನೋತ್ಪತ್ತಿಗೆ ಕೊಡ್ಬೋದು. ಲೈಂಗಿಕ ಸಂತಾನೋತ್ಪತ್ತಿ ಮನುಷ್ಯ, ಸಸ್ತನಿ ಪ್ರಾಣಿಗಳು ಇವುಗಳು ಲೈಂಗಿಕ ಸಂತಾನೋತ್ಪತ್ತಿ ಮಾಡ್ತವೆ. ಅದೇ ರೀತಿ ಹೂವು ಬಿಡ್ತಕ್ಕಂಥ ಸಸ್ಯಗಳು, ಎಲ್ಲ ಹೂವು ಬಿಡ್ತಕ್ಕಂಥ ಸಸ್ಯಗಳೆಲ್ಲ ಕೆಲವು ನಾವು ಎಕ್ಸೆಪ್ಷನ್ ಮಾಡಲೇಬೇಕಾಗುತ್ತೆ. ಈ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಪೋಷಕರ ಸಂಖ್ಯೆ ಎರಡಿರುತ್ತೆ, ಒಂದು ಗಂಡು ಹೆಣ್ಣು ಇರಬೇಕು. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಒಂದೇ ಪೋಷಕ ಸಸ್ಯ ಅಥವಾ ಪೋಷಕ ಜೀವಿ ಮಾತ್ರ ಇರುತ್ತೆ. ಲಿಂಗಾಣುಗಳು ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಬೇಕೇ ಬೇಕು. ಪುರುಷ ಲಿಂಗಾಣುಗಳು ಮತ್ತೆ ಹೆಣ್ಣು ಲಿಂಗಾಣುಗಳು ಬೇಕೇ ಬೇಕಾಗುತ್ತೆ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಲಿಂಗಾಣುಗಳ ಉತ್ಪಾದನೆ ಇರೋದಿಲ್ಲ. ಅನುವಂಶಿಕತೆ ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ವೈವಿಧ್ಯತೆ ಇರುತ್ತೆ, ಆದರೆ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಸಮಾನತೆ ಇರುತ್ತೆ, ಒಂದೇ ರೀತಿ ಕಾಣ್ತವೆ ಅವು. ಇದೀಗ ಉದಾಹರಣೆಗೆ ಲೈಂಗಿಕ ಸಂತಾನೋತ್ಪತ್ತಿಗೆ ಮನುಷ್ಯ, ಸಸ್ತನಿಗಳು, ಅಲೈಂಗಿಕ ಸಂತಾನೋತ್ಪತ್ತಿಗೆ ಬ್ಯಾಕ್ಟೀರಿಯಾ, ಅಮೀಬಾ, ಯೀಸ್ಟು, ಪಾಚಿ, ಆಲ್ಗೆ ಇವುಗಳ ಉದಾಹರಣೆಯನ್ನು ನಾವು ಕೊಡಬಹುದು. ನಾಲ್ಕು ರೀತಿಯ ಅಲೈಂಗಿಕ ಸಂತಾನೋತ್ಪತ್ತಿಗಳು ನಾವಿಲ್ಲಿ ಗಮನಿಸಬಹುದು. ಸಸ್ಯಗಳು ತಮ್ಮ ಸಂತಾನೋತ್ಪತ್ತಿ ಪ್ರಕ್ರಿಯೆಯನ್ನು ನಡೆಸ್ತವೆ, ನಾಲ್ಕು ವಿಧಾನಗಳ ಮೂಲಕ ನಡೆಸ್ತವೆ. ಅದರಲ್ಲಿ ಮೊದಲನೇದು ಕಾಯಿಕ ಸಂತಾನೋತ್ಪತ್ತಿ, ಮೊಗ್ಗುವಿಕೆ, ಖಂಡನವಿಭಜನೆ ಅಥವಾ ತುಂಡಾಗುವಿಕೆ, ಫ್ರಾಗ್ಮೆಂಟೇಷನ್ ಅಂತ ಕರಿತೀವಿ. ನಾಲ್ಕನೇದು ಬೀಜಾಣುಗಳ ಉತ್ಪಾದನೆ, ಸ್ಪೋರ್ ಫಾರ್ಮೇಷನ್. ಮೊದಲನೇದು ನಾವು ಇಲ್ಲಿ ತಿಳ್ಕೊಂತ ಹೋಗೋಣ ಕಾಯಿಕ ಸಂತಾನೋತ್ಪತ್ತಿ, ವೆಜಿಟೇಟಿವ್ ಪ್ರಾಪಗೇಷನ್ ಅಂತ ಕರಿತೀವಿ ಇದನ್ನ. ಕಾಯಿಕ ಸಂತಾನೋತ್ಪತ್ತಿಯು ಅಲೈಂಗಿಕ ಸಂತಾನೋತ್ಪತ್ತಿಯ ಪ್ರಮುಖ ವಿಧಾನ ಆಗಿದೆ. ಸಸ್ಯದ ಸಂತಾನೋತ್ಪತ್ತಿಯ ಭಾಗಗಳು ಹೊರತುಪಡಿಸಿ ಅದರ ಬೇರು, ಕಾಂಡ, ಎಲೆ ಮತ್ತು ಮೊಗ್ಗುಗಳಂತಹ ಕಾಯಿಕ ಭಾಗಗಳಿಂದ, ಇವುಗಳನ್ನು ನಾವು ವೆಜಿಟೇಟಿವ್ ಪಾರ್ಟ್ಸ್ ಅಂತಲೂ ಕೂಡ ಕರಿತೀವಿ, ಹೊಸ ಸಸ್ಯಗಳು ಬೆಳೆಯುವುದನ್ನು ಕಾಯಿಕ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಈ ಕಾಯಿಕ ಸಂತಾನೋತ್ಪತ್ತಿಗೆ ಉದಾಹರಣೆಗಳು ಕಾಂಡದ ಮೂಲಕ, ಮೊಗ್ಗುಗಳ ಮೂಲಕ, ಎಲೆಗಳ ಮೂಲಕ ಮತ್ತು ಬೇರುಗಳ ಮೂಲಕ ಇವು ಸಂತಾನೋತ್ಪತ್ತಿಯನ್ನು ಮಾಡ್ತವೆ. ಅದರಲ್ಲಿ ಕಾಂಡದ ಮೂಲಕ ಗುಲಾಬಿ ಗಿಡ, ಕಬ್ಬು, ದ್ರಾಕ್ಷಿ ಈ ಸಸ್ಯಗಳೇನಿದೆ ಇವುಗಳ ಕತ್ತರಿಸಿದ ಕಾಂಡದ ಭಾಗವನ್ನು ನೆಟ್ಟಾಗ ಆ ತುಂಡುಗಳಿಂದಲೇ ಹೊಸ ಬೇರು ಮತ್ತು ಚಿಗುರುಗಳು ಬೆಳೆದು ಸಂಪೂರ್ಣವಾಗಿರ್ತಕ್ಕಂಥ ಹೊಸ ಗಿಡಗಳು ಬೆಳೀತವೆ. ಮೊಗ್ಗುಗಳ ಮೂಲಕ ವೆಜಿಟೇಟಿವ್ ಬಡ್ಸ್ ಅಂತ ಕರಿತೀವಿ. ಆಲೂಗಡ್ಡೆಗಳ ಮೇಲೆ ನೀವೆಲ್ಲರೂ ನೋಡಿರ್ತೀರ ನೋಡಿ, ಇದರಲ್ಲಿ ಸಣ್ಣ ಬಿಳಿ ಅಥವಾ ಹಸಿರು ಮೊಗ್ಗುಗಳು, ಅದನ್ನು ನಾವು ಕಣ್ಣುಗಳು ಅಂತಲೂ ಕೂಡ ಕರಿತೀವಿ. ಈ ಕಣ್ಣುಗಳು ಮೂಡಿರ್ತವೆ, ಅವುಗಳನ್ನ ವಾಸ್ತವವಾಗಿ ನಾವು ಕಾಯಿಕ ಮೊಗ್ಗುಗಳು ಅಂತಲೂ ಕೂಡ ಕರಿತೀವಿ. ಈ ಮೊಗ್ಗುಗಳನ್ನು ಹೊಂದಿರತಕ್ಕಂಥ ಆಲೂಗಡ್ಡೆ ಭಾಗವನ್ನ ನಾವು ಕತ್ತರಿಸಿ ಮಣ್ಣಿನಲ್ಲಿ ನೆಟ್ಟಾಗ ಅವು ಹೊಸ ಆಲೂಗಡ್ಡೆ ಸಸ್ಯವನ್ನ ಉತ್ಪತ್ತಿ ಮಾಡ್ತವೆ. ಇದು ಮೊಗ್ಗುಗಳ ಮೂಲಕ ಸಸ್ಯಗಳು ಸಂತಾನೋತ್ಪತ್ತಿ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯಾಗಿದೆ.
ನೆಕ್ಸ್ಟ್ ಎಲೆಗಳ ಮೂಲಕ ನಾವು ಗಮನಿಸೋದಾದ್ರೆ ಬ್ರಯೋಫಿಲಮ್ ಅಂತ ಒಂದು ಸಸ್ಯ ಇದೆ. ಈ ಎಲೆಯ ಅಂಚಿನಲ್ಲಿ ಸಣ್ಣ ಸಣ್ಣ ಮೊಗ್ಗುಗಳು ಬೆಳೀತವೆ. ಈ ಚಿತ್ರದಲ್ಲಿ ನೋಡಿ, ಇಲ್ಲಿ ಈ ರೀತಿ ಸಣ್ಣ ಸಣ್ಣ ಮೊಗ್ಗುಗಳು ಬೆಳೀತವೆ ಎಲೆಯ ಅಂಚಿನಲ್ಲಿ. ಆ ಎಲೆಯು ತಾಯಿ ಸಸ್ಯದಿಂದ ಬೇರ್ಪಟ್ಟಾಗ, ಮಣ್ಣಿನ ಮೇಲೆ ಬಿದ್ದಾಗ ಆ ಅಂಚಿನ ಮೊಗ್ಗುಗಳಿಂದ ಹೊಸ ಸಸ್ಯಗಳೇನಾಗ್ತವೆ, ಬೆಳೀತವೆ. ಬೇರುಗಳ ಮೂಲಕ ನೋಡೋಣ. ಕೆಲವು ಗಿಡಗಳು ಬೇರು ಕೂಡ ಹೊಸ ಸಸ್ಯಗಳನ್ನ ಉತ್ಪತ್ತಿ ಮಾಡುತ್ತೆ. ಸಿಹಿ ಗೆಣಸು ಮತ್ತು ಡೇರೆ ಹೂಗಳನ್ನು ನಾವು ಉದಾಹರಣೆಯಾಗಿ ಕೊಡ್ಬೋದು. ಇದನ್ನ ಬೇರನ್ನು ನಾವು ಕಿತ್ತು ನೆಟ್ರೆ ಹೊಸ ಸಸ್ಯ ಬೆಳೆಯುತ್ತೆ ಇವುಗಳಿಂದ. ನೆಕ್ಸ್ಟ್ ಇನ್ನೊಂದು ಆಶ್ಚರ್ಯಕರ ಸಂಗತಿ, ಕೆಲವು ಸಸ್ಯಗಳೇನಿದೆ ಈ ಕ್ಯಾಕ್ಟಸ್ನಂತಹ ಗಿಡಗಳ ಭಾಗಗಳನ್ನ ಅಂದ್ರೆ ಮೂಲ ಸಸ್ಯದಿಂದ ಅವು ಬೇರ್ಪಟ್ಟಾಗ ಹೊಸ ಸಸ್ಯಗಳನ್ನು ಉತ್ಪತ್ತಿ ಮಾಡ್ತವೆ. ಪ್ರ ಬೇರ್ಪಟ್ಟಿರ್ತಕ್ಕಂಥ ಪ್ರತಿಯೊಂದು ಭಾಗವೂ ಕೂಡ ಹೊಸ ಗಿಡವಾಗಿ ಬೆಳೆಯಬಲ್ಲದು ಈ ಒಂದು ಕ್ಯಾಕ್ಟಸ್ ಅಂತ ಗಿಡಗಳಿಂದ. ಈ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಮೊದಲ ಒಂದು ಕಾಯಿಕ ಸಂತಾನೋತ್ಪತ್ತಿಯ ಏನು ನಾವು ಇದುವರೆಗೂ ತಿಳ್ಕೊಂಡ್ವಲ್ಲ, ಇದರಿಂದ ಏನು ಪ್ರಯೋಜನ? ಮೊದಲನೇದಾಗಿ ಈ ವಿಧಾನದಿಂದ ಉಂಟಾದ ಗಿಡಗಳು ಕಡಿಮೆ ಸಮಯದಲ್ಲಿ ಬೆಳೀತವೆ. ಮತ್ತೆ ಈ ಸಸ್ಯಗಳು ಬೀಜಗಳಿಂದ ಬೆಳೆದ ಸಸ್ಯಗಳಿಗಿಂತ ಮುಂಚಿತವಾಗಿ ಹೂವು ಮತ್ತು ಹಣ್ಣುಗಳನ್ನು ಕೊಡ್ತವೆ. ಕಾಯಿಕ ಸಂತಾನೋತ್ಪತ್ತಿಯ ಮೂಲಕ ಆಕಳಿಸಿದ ಅಂದ್ರೆ ಕಸಿ ಮಾಡಿದಂಥ ಸಸ್ಯಗಳು ಹಳೆಯ ಗಿಡದಂತೆ ಇರುವ ಎಲ್ಲ ಗುಣಗಳನ್ನು ಕೂಡ ಅವು ಹೊಂದಿರ್ತವೆ. ಅಲೈಂಗಿಕ ಸಂತಾನೋತ್ಪತ್ತಿ ಇತರ ವಿಧಾನಗಳು. ಇದುವರೆಗೂ ನಾವು ಕಾಯಿಕ ವಿಧಾನಗಳನ್ನು ತಿಳ್ಕೊಂಡು ಈಗ ಮೊಗ್ಗುವಿಕೆ, ಬಡ್ಡಿಂಗು, ಖಂಡನವಿಭಜನೆ, ತುಂಡಾಗುವಿಕೆ, ಫ್ರಾಗ್ಮೆಂಟೇಷನ್ ಮತ್ತು ಬೀಜಾಣುಗಳ ಉತ್ಪತ್ತಿ, ಸ್ಪೋರ್ ಫಾರ್ಮೇಷನ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂತ ಹೋಗೋಣ. ಕಾಯಿಕ ಸಂತಾನೋತ್ಪತ್ತಿ ಅಲ್ಲದೆ ಕೆಲವು ಈ ಒಂದು ಅಲೈಂಗಿಕ ಸಂತಾನೋತ್ಪತ್ತಿ ಇತರ ವಿಧಾನಗಳೇನಿದೆ, ಈ ವಿಧಾನಗಳು ಕಡಿಮೆ ಅಭಿವೃದ್ಧಿ ಹೊಂದಿದ ಜೀವಿಗಳಲ್ಲಿ ಈ ವಿಧಾನಗಳನ್ನು ನಾವು ಕಾಣ್ತೇವೆ. ಉದಾಹರಣೆಗೆ ಈಸ್ಟು, ಪಾಚಿ, ಜರೀಗಿಡ, ಶಿಲೀಂಧ್ರಗಳಲ್ಲಿ ಈ ರೀತಿಯ ಅಲೈಂಗಿಕ ಸಂತಾನೋತ್ಪತ್ತಿಯನ್ನು ನಾವು ಕಾಣ್ಬೋದು. ಅದರಲ್ಲಿ ಮೊದಲನೇದು ಮೊಗ್ಗುವಿಕೆ, ಬಡ್ಡಿಂಗ್ ಯೀಸ್ಟ್. ಈ ಚಿತ್ರದಲ್ಲಿ ನೀವು ಗಮನಿಸಿ, ಇಲ್ಲಿ ನಾವು ಈಸ್ಟನ್ನು ಗಮನಿಸಿದ್ರೆ ಈ ಚಿತ್ರದಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಇದು ಸಾಮಾನ್ಯವಾಗಿ ಯೀಸ್ಟ್ ನಂತಹ ಏಕಕೋಶೀಯ ಜೀವಿಗಳಲ್ಲಿ ಕಂಡುಬರುತ್ತೆ. ನೋಡಿ, ಈ ಚಿತ್ರದಲ್ಲಿ ತೋರಿಸಿರ್ತಕ್ಕಂತೆ ತಾಯಿ ಕೋಶದ ಮೇಲೆ ಸಣ್ಣ ಹೊರ ಬೆಳವಣಿಗೆ ಬೆಳೀತಾ ಹೋಗುತ್ತೆ. ಅದನ್ನು ನಾವು ಮೊಗ್ಗು, ಬಡ್ ಅಂತ ಕರಿತೀವಿ. ಈ ಮೊಗ್ಗು ಏನಾಗುತ್ತೆ, ಕ್ರಮೇಣವಾಗಿ ಗಾತ್ರದಲ್ಲಿ ಬೆಳೆದು ತಾಯಿ ಕೋಶದಿಂದ ಬೇರ್ಪಟ್ಟು ಹೊಸ ಸ್ವತಂತ್ರ ಯೀಸ್ಟ್ ಕೋಶವಾಗಿ ಬೆಳೆಯುತ್ತೆ. ಇದು ಅಲ್ಪ ಸಮಯದಲ್ಲೇ ಒಂದು ಕೋಶದಿಂದ ಸರಣಿಯಾಗಿ ಅನೇಕ ಹೊಸ ಕೋಶಗಳು ಉತ್ಪತ್ತಿ ಆಗೋದಕ್ಕೆ ಕಾರಣ ಆಗುತ್ತೆ. ಖಂಡವಿಭಜನೆ, ತುಂಡಾಗುವಿಕೆ, ಫ್ರಾಗ್ಮೆಂಟೇಷನ್. ಈ ವಿಧಾನ ಸಾಮಾನ್ಯವಾಗಿ ನೀರಿರ್ತಕ್ಕಂಥ ಪ್ರದೇಶಗಳಲ್ಲಿ ಕಂಡುಬರ್ತಕ್ಕಂಥ ಪಾಚಿಗಳು, ಆಲ್ಗೆ ಈ ರೀತಿಯ ಜೀವಿಗಳಲ್ಲಿ ಇದು ನಡೆಯುತ್ತೆ. ಪಕ್ವವಾದ ಪಾಚಿಯ ದೇಹವು ಸರಳವಾಗಿ ಎರಡು ಅಥವಾ ಹೆಚ್ಚು ತುಂಡುಗಳಾಗಿ, ಅಂದರೆ ಖಂಡಗಳಾಗಿ ಮಾರ್ಪಡುತ್ತೆ ಅಥವಾ ಒಡೆದೋಗುತ್ತೆ. ಈ ಒಡೆದೋದಂತಹ ತುಂಡಾದಂತಹ ಪ್ರತಿಯೊಂದು ಭಾಗವೂ ಕೂಡ ಮುಂದೆ ಸ್ವತಂತ್ರವಾಗಿ ಬೆಳೆದು ಸಂಪೂರ್ಣ ಹೊಸ ಪಾಚಿ ಸಸ್ಯವಾಗಿ ಮಾರ್ಪಡುತ್ತೆ. ನೆಕ್ಸ್ಟು ಬೀಜಾಣುಗಳ ಉತ್ಪತ್ತಿ, ಸ್ಪೋರ್ ಫಾರ್ಮೇಷನ್ನು. ಇದು ಶಿಲೀಂಧ್ರ, ಫಂಗಸ್ಸು, ಮಾಸ್, ಜರೀಗಿಡ, ಫರ್ನ್ ಈ ರೀತಿಯ ಸಸ್ಯಗಳಲ್ಲಿ ಬೀಜಾಣುಗಳ ಸ್ಪೋರ್ಸ್ ಮೂಲಕ ಸಂತಾನೋತ್ಪತ್ತಿಯನ್ನು ಇದು ಮಾಡ್ತವೆ. ಬೀಜಾಣುಗಳು ನಾವು ಗಮನಿಸಿದ್ರೆ ಇವು ದಪ್ಪನಾಗಿರ್ತಕ್ಕಂಥ, ಗಟ್ಟಿಯಾಗಿರ್ತಕ್ಕಂಥ ಸಂರಕ್ಷಕ ಕವಚವನ್ನ ಹೊಂದಿರ್ತವೆ. ಇದು ಅವುಗಳನ್ನ ಪ್ರತಿಕೂಲ ಹವಾಮಾನದ ಪರಿಸ್ಥಿತಿಗಳಿಂದ ರಕ್ಷಣೆಯನ್ನ ಮಾಡುತ್ತೆ. ಪ್ರತಿಕೂಲ ಹವಾಮಾನಗಳು ಅಂತಂದ್ರೆ ಚಳಿ, ಗಾಳಿ, ಮಳೆ, ಇಂಥವುಗಳನ್ನ ಪ್ರತಿಕೂಲ ಹವಾಮಾನ ಅಂತ ಒಂದು ಕರಿತೀವಿ. ಅಂದ್ರೆ ಬೀಜಗಳು ಹಾಳಾಗ್ತಕ್ಕಂಥ ಸಂದರ್ಭಗಳು. ಆ ರೀತಿ ಹಾಳಾಗದ ರೀತಿ ಅವಕ್ಕೆ ಈ ಪ್ರತಿಕೂಲ ಹವಾಮಾನ ಪರಿಸ್ಥಿತಿಗಳಿಂದ ರಕ್ಷಣೆ ಸಿಗುತ್ತೆ. ಪರಿಸ್ಥಿತಿಗಳು ಸೂಕ್ತವಾದಾಗ, ಅಂದ್ರೆ ಅವಕ್ಕೆ ಪರಿಸ್ಥಿತಿಗಳು ಸೂಕ್ತವಾಗಿರ್ತಕ್ಕಂಥದ್ದು ಅಂದ್ರೆ ಈ ರೀತಿ ಏನು ಸ್ಪೋರ್ಸ್ ಇರ್ತವಲ್ಲ ಬೀಜಾಣುಗಳು ಹೊಸ ಗಿಡವಾಗಿ ಬೆಳಿಬೇಕು ಅಂದ್ರೆ ತೇವಾಂಶ ಬೇಕು ಮತ್ತೆ ಉಷ್ಣತೆ ಬೇಕು. ಈ ಪರಿಸ್ಥಿತಿಗಳು ಸೂಕ್ತವಾದಾಗ ಎಲ್ಲಿ ತೇವಾಂಶ ಮತ್ತು ಉಷ್ಣತೆ ಸಿಗುತ್ತೋ ಆಗ ಈ ಬೀಜಾಣುಗಳು ಮೊಳಕೆಯೊಡೆದು ಹೊಸ ಸಸ್ಯವಾಗಿ ಬೆಳವಣಿಗೆ ಆಗ್ತವೆ. ನೆಕ್ಸ್ಟು ಲೈಂಗಿಕ ಸಂತಾನೋತ್ಪತ್ತಿ ಮತ್ತು ಹೂವಿನ ಭಾಗಗಳು. ನಾವು ಲೈಂಗಿಕ ಸಂತಾನೋತ್ಪತ್ತಿ ಅಗತ್ಯತೆಯ ಬಗ್ಗೆ ತಿಳ್ಕೊಳ್ಳೋಣ. ಈ ವಿಧಾನದಲ್ಲಿ ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ಸಂಯೋಗದ ನಂತರವೇ ಹೊಸ ಸಸ್ಯಗಳು ಉಂಟಾಗ್ತವೆ. ಹೂಗಳು ಸಸ್ಯಗಳಲ್ಲಿರ್ತಕ್ಕಂಥ ಲೈಂಗಿಕ ಸಂತಾನೋತ್ಪತ್ತಿಯ ಭಾಗಗಳಾಗಿವೆ. ಈ ಲೈಂಗಿಕ ಸಂತಾನೋತ್ಪತ್ತಿಯ ಭಾಗಗಳು ಯಾವ್ಯಾವು ಅನ್ನೋದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಸಸ್ಯದಲ್ಲಿರ್ತಕ್ಕಂಥ ಪ್ರಮುಖ ಭಾಗಗಳನ್ನು ನೋಡೋಣ. ನೋಡಿ, ಇದು ತೊಟ್ಟು. ತೊಟ್ಟಾದ್ಮೇಲೆ ಅಂಡಾಶಯ, ಅಂಡಾಶಯ ದಳ, ಶಲಾಕ ನಳಿಕೆ, ಕೇಸರ, ಶಲಾಕೆ, ಶಲಾಕಾಗ್ರ ಇವು ಒಂದು ಮಾದರಿ ಸಸ್ಯಗಳಲ್ಲಿ ಕಂಡುಬರ್ತಕ್ಕಂಥ ಪ್ರಮುಖ ಭಾಗಗಳು. ಇದರಲ್ಲಿ ಕೇಸರ ಅಂತ ಏನಿದೆಯಲ್ಲ, ಈ ಕೇಸರ ಇದೆಯಲ್ಲ, ಇದನ್ನು ನಾವು ಹೂವಿನ ಗಂಡು ಸಂತಾನೋತ್ಪತ್ತಿಯ ಭಾಗ ಅಂತ ಕರಿತೀವಿ. ಇದರ ತುದಿಯಲ್ಲಿರ್ತಕ್ಕಂಥ ಪರಾಗಕೋಶದಲ್ಲಿ ಪರಾಗರೇಣುಗಳು, ಪೋಲನ್ ಗ್ರೈನ್ಸ್ ಇರ್ತವೆ. ಈ ಪರಾಗರೇಣುಗಳು ಗಂಡು ಲಿಂಗಾಣುಗಳನ್ನು ಉತ್ಪತ್ತಿ ಮಾಡ್ತವೆ. ಶಲಾಕೆ, ಶಲಾಕಾಗ್ರ, ಶಲಾಕ ನಳಿಕೆ, ಅಂಡಾಶಯ ಅಂತ ಏನಿದೆ ಇವುಗಳನ್ನು ಟೋಟಲ್ ಆಗಿ ನಾವು ಶಲಾಕೆ ಅಂತ ಕರಿತೀವಿ, ಪಿಸ್ಟಿಲ್ ಅಂತ ಕರಿತೀವಿ ಅಥವಾ ಕಾರ್ಪೆಲ್ ಅಂತ ಕರಿತೀವಿ. ಹೂವಿನ ಹೆಣ್ಣು ಸಂತಾನೋತ್ಪತ್ತಿಯ ಭಾಗ ಅಂತ ಕರಿತೀವಿ. ಇದು ಮೂರು ಪ್ರಮುಖ ಭಾಗಗಳನ್ನ ಹೊಂದಿರುತ್ತೆ. ನೋಡಿ, ಇದು ತುದಿ ಇದೆಯಲ್ಲ, ಈ ತುದಿಯನ್ನು ನಾವು ಶಲಾಕಾಗ್ರ, ಸ್ಟಿಗ್ಮಾ ಅಂತ ಕರಿತೀವಿ. ಇದು ಪರಾಗರೇಣುಗಳನ್ನ ಸ್ವೀಕರಣ ಮಾಡ್ತಕ್ಕಂಥ ಭಾಗ. ಇಲ್ಲಿ ಒಂದು ನಾಳ ಇದೆಯಲ್ಲ, ಈ ನಾಳವನ್ನ ಸ್ಟೈಲ್, ಶಲಾಕ ನಳಿಕೆ ಅಂತ ಕರಿತೀವಿ. ಇದು ಶಲಾಕಾಗ್ರ ಮತ್ತು ಅಂಡಾಶಯವನ್ನ ಸಂಪರ್ಕಿಸ್ತಕ್ಕಂಥ ನಳಿಕೆ ಆಗಿರುತ್ತೆ. ನೆಕ್ಸ್ಟ್ ಕೆಳಗಡೆ ಇದೆಯಲ್ಲ ಉಬ್ಬಿದಂಥ ಭಾಗ, ಇದನ್ನ ಅಂಡಾಶಯ, ಓವರಿ ಅಂತ ಕರಿತೀವಿ. ಇದರೊಳಗೆ ಅಂಡಕೋಶಗಳು, ಓವ್ಯೂಲ್ಸ್ ಇರ್ತವೆ. ಈ ಓವ್ಯೂಲ್ಸು ಏನ್ ಮಾಡ್ತವೆ? ಅಂಡಾಣುಗಳು ಅಂದ್ರೆ ಹೆಣ್ಣು ಲಿಂಗಾಣುಗಳನ್ನ ಉತ್ಪತ್ತಿ ಮಾಡ್ತವೆ. ಹಾಗಾದ್ರೆ ಹೂವಿನಲ್ಲಿ ಎರಡು ರೀತಿಯ ವಿಧಗಳಿದೆ. ಒಂದು ಏಕಲಿಂಗಿ ಪುಷ್ಪ, ದ್ವಿಲಿಂಗಿ ಪುಷ್ಪ. ಏಕಲಿಂಗಿ ಹೂಗಳು, ದ್ವಿಲಿಂಗಿ ಹೂಗಳು. ಏಕಲಿಂಗಿ ಹೂಗಳು ಇವು ಕೇವಲ ಕೇಸರವನ್ನು ಮಾತ್ರ ಹೊಂದಿರ್ತವೆ ಅಥವಾ ಕೇವಲ ಶಲಾಕವನ್ನು ಮಾತ್ರ ಹೊಂದಿರತಕ್ಕಂಥ ಹೂಗಳು. ಉದಾಹರಣೆಗೆ ಜೋಳ ಮತ್ತೆ ಪಪ್ಪಾಯ. ನೆಕ್ಸ್ಟು ದ್ವಿಲಿಂಗಿ ಹೂಗಳು. ದ್ವಿಲಿಂಗಿ ಹೂಗಳಂದ್ರೆ ಕೇಸರ ಮತ್ತು ಶಲಾಕೆ ಎರಡನ್ನೂ ಕೂಡ ಹೊಂದಿರ್ತವೆ. ಅವೆರಡೂ ಕೂಡ ಒಂದೇ ಹೂವಿನಲ್ಲಿ ಇರ್ತವೆ. ಅಂಥ ಹೂಗಳನ್ನು ನಾವು ದ್ವಿಲಿಂಗಿ ಹೂಗಳು ಅಂತ ಕರಿತೀವಿ. ಉದಾಹರಣೆಗೆ ಸಾಸಿವೆ ಮತ್ತೆ ಗುಲಾಬಿ. ಪರಾಗಸ್ಪರ್ಶ ಲೈಂಗಿಕ ಸಂತಾನೋತ್ಪತ್ತಿಯ ಮೊದಲ ಹೆಜ್ಜೆ. ಪರಾಗಕೋಶದಲ್ಲಿ ಉತ್ಪತ್ತಿಯಾದಂಥ ಪರಾಗರೇಣುಗಳು ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆಯಾಗ್ತಕ್ಕಂಥ ಪ್ರಕ್ರಿಯೆಗೆ ನಾವು ಪರಾಗಸ್ಪರ್ಶ ಅಂತ ಕರಿತೀವಿ. ಪರಾಗರೇಣುಗಳು ಶಲಾಕಾಗ್ರಕ್ಕೆ ತಲುಪ್ತಾ ಇರ್ತಕ್ಕಂಥ ಚಿತ್ರವನ್ನು ನಾನಿಲ್ಲಿ ತೋರಿಸಿದ್ದೀನಿ ಆರೋ ಮಾರ್ಕಲ್ಲಿ. ಇದರಲ್ಲಿ ಎರಡು ವಿಧ ಇದೆ. ಪರಾಗಸ್ಪರ್ಶದಲ್ಲಿ ಎರಡು ವಿಧ ಇದೆ. ಒಂದು ಸ್ವಕೀಯ ಪರಾಗಸ್ಪರ್ಶ, ಎರಡನೇದು ಪರಕೀಯ ಪರಾಗಸ್ಪರ್ಶ. ಸ್ವಕೀಯ ಪರಾಗಸ್ಪರ್ಶದಲ್ಲಿ ಸೆಲ್ಫ್ ಪಾಲಿನೇಷನ್ ಅಂತ ಕರಿತೀವಿ. ಪರಾಗರೇಣುಗಳು ನೋಡಿ, ಇಲ್ಲಿ ಪರಾಗ ರೇಣುಗಳು ಇಲ್ಲಿ ಉತ್ಪತ್ತಿಯಾಗುತ್ತೆ ಕೇಸರದಲ್ಲಿ. ಅಲ್ಲಿ ಉತ್ಪತ್ತಿಯಾದಂಥ ಪರಾಗರೇಣುಗಳು ಅದೇ ಹೂವಿನ ಅಥವಾ ಅದೇ ಗಿಡದ ಮತ್ತೊಂದು ಹೂವಿನ ಶಲಾಕಾಗ್ರಕ್ಕೆ ಹೋಗಿ ತಲುಪ್ತಕ್ಕಂಥ ಅಥವಾ ವರ್ಗಾವಣೆಯಾಗೋದನ್ನು ನಾವು ಸ್ವಕೀಯ ಪರಾಗಸ್ಪರ್ಶ ಅಂತ ಕರಿತೀವಿ. ನೆಕ್ಸ್ಟು ಪರಕೀಯ ಪರಾಗಸ್ಪರ್ಶ, ಇದನ್ನು ಕ್ರಾಸ್ ಪಾಲಿನೇಷನ್ ಅಂತ ಕರಿತೀವಿ. ಒಂದು ಗಿಡದ, ನೋಡಿ ಇಲ್ಲಿರ್ತಕ್ಕಂಥ ಪರಾಗರೇಣುಗಳು, ಒಂದು ಗಿಡದ ಹೂವಿನ ಪರಾಗರೇಣುಗಳು ಅದೇ ಜಾತಿಗೆ ಸೇರಿರ್ತಕ್ಕಂಥ ಮತ್ತೊಂದು ಗಿಡದ ಹೂವಿನ ಶಲಾಕಾಗ್ರಕ್ಕೆ ವರ್ಗಾವಣೆಯಾಗೋದಕ್ಕೆ ಪರಕೀಯ ಪರಾಗಸ್ಪರ್ಶ ಅಂತ ಕರಿತೀವಿ. ರೇಣುಗಳನ್ನು ಒಂದು ಹೂವಿನಿಂದ ಇನ್ನೊಂದು ಹೂವಿಗೆ ಅಥವಾ ಅದೇ ಹೂವಿನಿಂದ ಅದೇ ಹೂವಿನ ಶಲಾಕಾಗ್ರಕ್ಕೆ ತಲುಪಿಸೋದಕ್ಕೆ ವಾಹಕಗಳು ಬೇಕು. ಏಜೆಂಟ್ಸ್ ಆಫ್ ಪಾಲಿನೇಷನ್ ಅಂತ ಕರಿತೀವಿ. ಅವನ್ನ ಪರಾಗವಾಹಕಗಳು ಅಂತ ಕರಿತೀವಿ. ಪರಾಗರೇಣುಗಳನ್ನು ಸಾಗಿಸಲು ಸಸ್ಯಗಳಿಗೆ ಗಾಳಿ, ನೀರು, ಕೀಟಗಳು ಅಂದರೆ ಜೇನುನೊಣ, ಚಿಟ್ಟೆಗಳು ಮತ್ತು ಪ್ರಾಣಿಗಳು ಸಹಾಯ ಮಾಡ್ತವೆ. ಹಾಗಾಗಿ ಇವನ್ನ ಪರಾಗವಾಹಕಗಳು ಅಂತಲೂ ಕೂಡ ಕರಿತೀವಿ. ಪರಾಗಸ್ಪರ್ಶ ಆಯಿತು. ಈಗ ನಾವು ಹಿಂದೆ ನೋಡಿದ್ವಿ ಸ್ವಕೀಯ ಪರಾಗಸ್ಪರ್ಶ ಅಥವಾ ಪರಕೀಯ ಪರಾಗಸ್ಪರ್ಶ ಆಯಿತು. ಆ ಒಂದು ಪರಾಗರೇಣು ಶಲಾಕಾಗ್ರದ ಮೇಲೆ ಬಿದ್ದು ಆ ಮೇಲ್ಗಡೆ ಬಿದ್ದಿದೆ ನೋಡಿ. ಇಲ್ಲಿ ಚಿತ್ರದಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಮೊಳಕೆ ಒಡೆಯುತ್ತೆ, ಮೊಳಕೆ ಒಡಿ ಹೊಡಿತಾ ಇದೆ, ಕೊಳವೆಯನ್ನು ಉಂಟು ಮಾಡ್ತಾ ಇದೆ. ಆ ಕೊಳವೆಯನ್ನು ಉಂಟು ಮಾಡಿಕೊಂಡು ಪರಾಗನಳಿಕೆಯ ಮೂಲಕ ಅಂಡಾಶಯದೊಳಗೆ ಪ್ರವೇಶ ಮಾಡುತ್ತೆ. ಅಂಡಾಶಯದಲ್ಲಿರ್ತಕ್ಕಂಥ ಹೆಣ್ಣು ಲಿಂಗಾಣುಗಳ ಜೊತೆ ಅಂದರೆ ಅಂಡಾಣುಗಳ ಜೊತೆ ಸಂಯೋಗ ಹೊಂದುತ್ತೆ. ಈ ರೀತಿ ಗಂಡು ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣುಗಳು ಸಂಯೋಗಗೊಂಡು ಒಂದಾಗ್ತಕ್ಕಂಥ ಪ್ರಕ್ರಿಯೆ ಇದೆಯಲ್ಲ, ಅದನ್ನು ನಾವು ನಿಶೇಚನ ಅಂತ ಕರಿತೀವಿ. ನಿಶೇಚನ ನಂತರ ಲಿಂಗಾಣುಗಳು ಸಂಯೋಜನೆಗೊಂಡು ಏನಾಗುತ್ತೆ, ಯುಗ್ಮಜ Zygote ಉಂಟಾಗುತ್ತೆ. ಈ ಯುಗ್ಮಜ ತರುವಾಯ ಏನಾಗುತ್ತೆ, ಅತಿ ಫಾಸ್ಟಾಗಿ ಕೋಶ ವಿಭಜನೆಗೆ ಒಳಗಾಗುತ್ತೆ. ಕೋಶ ವಿಭಜನೆಗೆ ಒಳಗಾಗಿ ನೋಡಿ ಅಲ್ಲಿ ಚಿತ್ರದಲ್ಲಿ ತೋರಿಸಿದ್ದೀನಿ ಯಾವ ರೀತಿ ಕೋಶಗಳು ವಿಭಜನೆ ಆಗ್ತಾ ಹೋಗ್ತವೆ. ವಿಭಜನೆಗೆ ಒಳಗಾಗಿ ಭ್ರೂಣವಾಗಿ ಮಾರ್ಪಡುತ್ತೆ. ಹಣ್ಣು ಮತ್ತು ಬೀಜಗಳಾಗುವಿಕೆ. ಈ ನಿಶೇಚನ ಪ್ರಕ್ರಿಯೆ ನಡೆದು ಹೂವಿನ ದಳಗಳು ಏನಿರುತ್ತೆ, ನಿಶೇಚನ ಪ್ರಕ್ರಿಯೆ ಆದ ನಂತರ ಹೂವಿನ ದಳಗಳು, ಕೇಸರಗಳು ಮತ್ತು ಶಲಾಕಗಳು ಇವೆಲ್ಲವೂ ಹೆಚ್ಚಿನ ಭಾಗಗಳೇನಾಗ್ತವೆ, ಸಾಮಾನ್ಯವಾಗಿ ಒಣಗಿ ಉದುರು ಹೋಗ್ತವೆ. ಈ ಹಣ್ಣು ಅಂದ್ರೆ ಏನು, ನಾವೆಲ್ಲ ತಿಂತೀವಲ್ಲ ಮಾವಿನ ಹಣ್ಣು, ಸೇಬು, ಇವೆಲ್ಲ ಏನಪ್ಪಾ ಅಂದ್ರೆ ವಾಸ್ತವವಾಗಿ ಬೆಳೆದು ದೊಡ್ಡದಾಗಿರ್ತಕ್ಕಂಥ ಅಂಡಾಶಯವೇ ಆಗಿದೆ. ಈ ಅಂಡಾಶಯದ ಒಳಗಡೆ ಇರ್ತಾವಲ್ಲ ಬೀಜಕೋಶಗಳು, ಅವು ಬೆಳೆದು ಬೀಜಗಳಾಗ್ತವೆ, ಸೀಡ್ಸ್ ಆಗ್ತವೆ. ಬೀಜವು ತನ್ನ ಒಳಗೆ ಒಂದು ಭ್ರೂಣವನ್ನ, ಆ ಭ್ರೂಣ ಹೊಸ ಸಸ್ಯವಾಗಿ ಬೆಳೀತಕ್ಕಂಥ ಸಾಮರ್ಥ್ಯವನ್ನ ಹೊಂದಿರುತ್ತೆ ಮತ್ತು ಅದನ್ನ ಸುತ್ತುವರೆದಿರ್ತಕ್ಕಂಥ ಸಂರಕ್ಷಕ ಕವಚವನ್ನ ಹೊಂದಿರುತ್ತೆ. ಆ ಕವಚದಿಂದ ಬೀಜಗಳು ಬೇಗ ಹಾಳಾಗೋದನ್ನ ತಪ್ಪಿಸುತ್ತೆ. ಬೀಜ ಪ್ರಸರಣದ ಅವಶ್ಯಕತೆ ತುಂಬ ಇರುತ್ತೆ. ಏಕೆಂದರೆ ಬೀಜಗಳು ಎಲ್ಲಿ ಬೆಳೀತಾವೋ, ಉತ್ಪತ್ತಿ ಆಗ್ತಾವೋ ಅಲ್ಲೇ ಬಿದ್ದರೆ, ಅಂದರೆ ತಾಯಿ ಸಸ್ಯದ ಕೆಳಗೆ ಅಥವಾ ಒಂದೇ ಸ್ಥಳದಲ್ಲಿ ಬಿದ್ದಲ್ಲಿ ಹೊಸ ಸಸಿಗಳು ಬಿಸಿಲು, ನೀರು ಮತ್ತು ಪೋಷಕಾಂಶಗಳಿಗಾಗಿ ತಾಯಿ ಸಸ್ಯ ಮತ್ತು ಇತರ ಸಸ್ಯಗಳೊಂದಿಗೆ ಸ್ಪರ್ಧಿಸ ಸ್ಪರ್ಧೆ ಮಾಡಬೇಕಾಗುತ್ತೆ. ಹಾಗಾಗಿ ಸಸ್ಯಗಳು ಉತ್ತಮವಾಗಿ ಬೆಳವಣಿಗೆ ಆಗೋದಕ್ಕೆ ಬೀಜಗಳನ್ನು ದೂರದ ಪ್ರದೇಶಗಳಿಗೆ ಹರಡೋದು ತುಂಬ ಅತ್ಯಗತ್ಯವಾಗಿರುತ್ತೆ. ಹಾಗಾಗಿ ಬೀಜ ಪ್ರಸರಣ ಮೂರು ವಿಧಾನಗಳಲ್ಲಿ ಪ್ರಮುಖವಾಗಿ ನಡೆಯುತ್ತೆ. ಒಂದು ಗಾಳಿಯ ಮೂಲಕ, ಬೈ ವಿಂಡ್, ನೀರಿನ ಮೂಲಕ ಮತ್ತು ಪ್ರಾಣಿಗಳ ಮೂಲಕ ಬೀಜ ಪ್ರಸರಣ ನಡೆಯುತ್ತೆ. ಗಾಳಿಯ ಮೂಲಕ ಪ್ರಸರಣ, ಇಲ್ಲಿ ಬೀಜಗಳು ಸಾಮಾನ್ಯವಾಗಿ ತುಂಬ ಹಗುರವಾಗಿರ್ತವೆ ಮತ್ತು ಅವುಗಳಿಗೆ ಸಹಾಯ ಮಾಡೋದಕ್ಕೆ ರೆಕ್ಕೆಗಳು ಕೂಡ ಇರ್ತವೆ. ಉದಾಹರಣೆಗೆ ಮ್ಯಾಪಲ್ ಅಥವಾ ಕೂದಲುಳ್ಳ ರಚನೆಗಳನ್ನು ನಾವು ಸೂರ್ಯಕಾಂತಿ ಮತ್ತು ಆಕ್ಗಳಲ್ಲಿ ನೋಡ್ಬೋದು, ಇವು ಹೊಂದಿರ್ತವೆ. ಇದರಿಂದ ಅವು ಗಾಳಿಯಲ್ಲಿ ದೂರದವರೆಗೆ ತೇಲಿಕೊಂಡು ಹೋಗ್ತವೆ. ನೀರಿನಲ್ಲಿ ತೇಲುವಂತಹ ನಾರಿನ ಅಥವಾ ಸ್ಪಂಜಿನಂತಹ ಹೊರಕವಚವನ್ನು ಹೊಂದಿರತಕ್ಕಂಥ ಬೀಜಗಳು ನೀರಿನ ಮೂಲಕ ಸಾಗುತ್ತವೆ. ಉದಾಹರಣೆಗೆ ತೆಂಗಿನಕಾಯಿ. ನೆಕ್ಸ್ಟು ಪ್ರಾಣಿಗಳ ಮೂಲಕ ಪ್ರಸರಣ. ಪ್ರಾಣಿಗಳ ಮೂಲಕ ಬೈ ಅನಿಮಲ್ಸ್, ಇವುಗಳಿಗೆ ಏನು ಕೊಂಡಿಗಳಂತಹ, ಉದಾಹರಣೆಗೆ ಕ್ಸಾಂಥಿಯಂ ಅಂತ ಹೇಳ್ತೀವಲ್ಲ, ಈ ಗಿಡದಲ್ಲಿ ಕೊಂಡಿಗಳಂತಹ ರಚನೆ ಇರುತ್ತೆ. ಈ ಕೊಂಡಿಗಳನ್ನು ಹೊಂದಿರತಕ್ಕಂಥವು ನಾವು ಬಟ್ಟೆ ಅಥವಾ ಪ್ರಾಣಿಗಳ ರೋಮಕ್ಕೆ ಇವೇನಾಗ್ತದೆ, ಸಿಗಾಕೊಳ್ತವೆ. ಸಿಕ್ಕಾಕೊಂಡು ದೂರದ ಸ್ಥಳಗಳಿಗೆ ಈ ಬೀಜಗಳು ಸಾಕ್ತವೆ ಅದ್ರ ಮೂಲಕ. ನೆಕ್ಸ್ಟು ಹಣ್ಣುಗಳನ್ನು ತಿನ್ನೋದ್ರಿಂದ ಪ್ರಾಣಿಗಳೇನು ಮಾಡ್ತವೆ, ರಸಭರಿತ ಹಣ್ಣುಗಳನ್ನು ತಿನ್ನುವಾಗ ಬೀಜಗಳನ್ನು ಏನು ಮಾಡ್ತವೆ, ಬೇರೆ ಬೇರೆ ಕಡೆ ಬೀಳಿಸ್ತವೆ. ಹಣ್ಣನ್ನ ಕಿತ್ತು ಅಲ್ಲೇ ತಿಂತವೆ. ಕೆಲವು ಕೆಲವು ಬಾಯಲ್ಲಿ ಕಚ್ಕೊಂಡೋಗಿ ಬೇರೆ ಕಡೆ ತಿಂದು ಅಲ್ಲಿ ಬೀಜಗಳನ್ನು ಉದುರಿಸ್ತವೆ. ಅದರಿಂದನೂ ಕೂಡ ಬೀಜ ಪ್ರಸರಣ ಆಗುತ್ತೆ. ಜೊತೆಗೆ ಕೆಲವು ಪ್ರಾಣಿಗಳು ಏನು ಮಾಡ್ತವೆ, ರಸಭರಿತ ಹಣ್ಣುಗಳನ್ನು ತಿನ್ನುವಾಗ ಬೀಜಗಳನ್ನು ತಿಂದ್ಬಿಟ್ಟಿರ್ತವೆ. ಜೊತೆಗೆ ಅವು ಜೀರ್ಣವಾಗದೆ ಪ್ರಾಣಿಗಳ ವಿಸರ್ಜನೆಯ ಮೂಲಕ ಮತ್ತೊಂದು ಸ್ಥಳದಲ್ಲಿ ಹೊರ ಹಾಕಲ್ಪಡ್ತವೆ ಮತ್ತು ಅಲ್ಲಿ ಅವು ಮೊಳಕೆ ಹೊಡಿತವೆ. ಇದಿಷ್ಟು ಸಸ್ಯಗಳಲ್ಲಿ ಸಂತಾನೋತ್ಪತ್ತಿಗೆ ಸಂಬಂಧಪಟ್ಟಂತೆ ನಮ್ಮ ಒಂದು ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಏಳನೇ ತರಗತಿ ವಿಜ್ಞಾನದಲ್ಲಿರ್ತಕ್ಕಂಥ ಪ್ರಮುಖ ಅಂಶಗಳು, ಈ ಅಂಶಗಳ ಬಗ್ಗೆ ನಾವಿಲ್ಲಿ ಚರ್ಚೆ ಮಾಡಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅಲ್ಲಿ ಬೆಲ್ ಐಕಾನ್ ಇರುತ್ತೆ, ಆ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ. ಆ ವಿಡಿಯೋಗಳನ್ನು ನೀವು ನೋಡ್ಬೋದು. ಏನೇ ಅನುಮಾನಗಳಿದ್ದರೆ ಮುಂದೆ ನಾನು ಯಾವ ವಿಡಿಯೋವನ್ನು ಮಾಡಬೇಕು, ಯಾವ ಪಾಠಕ್ಕೆ ಸಂಬಂಧಪಟ್ಟಂತೆ ಮಾಡಬೇಕು ಅನ್ನೋದನ್ನು ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.